ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತು ನಾನು ಹನ್ನೆರಡನೇ ಶತಮಾನದ ಶೂನ್ಯ ಪೀಠಾಧ್ಯಕ್ಷರಾದ ಅಲ್ಲಮ ಪ್ರಭುಗಳ ವಚನವನ್ನು ಹೇಳ್ತೇನೆ. ಇವರ ವಚನ ನಾಮಾಂಕಿತ ಗುಹೇಶ್ವರ. ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿ ಹೇಳಿದಡೆ ಆಗಲಿ ಮಹಾಪ್ರಸಾದವೆಂಬೆನು. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿ ಹೇಳಿದಡೆ ಆಗಲಿ ಮಹಾಪ್ರಸಾದವೆಂಬೆನು. ದ್ವಾಪರದಲ್ಲಿ ಶ್ರೀ ಗುರು ಶಿಷ್ಯಂಗೆ ಜಂಕಿಸಿ ಬುದ್ಧಿ ಹೇಳಿದಡೆ ಆಗಲಿ ಮಹಾಪ್ರಸಾದವೆಂಬೆನು. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿ ಹೇಳಿದಡೆ ಆಗಲಿ ಮಹಾಪ್ರಸಾದವೆಂಬೆನು. ಗುಹೇಶ್ವರ, ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ನಾನು ಬೆರಗಾದೆನು. ಈ ವಚನದೊಳಗ ಅಲ್ಲಮ ಪ್ರಭುಗಳು ಏನ್ ಹೇಳ್ತಾರಂದ್ರ ನಾಲ್ಕು ಕಾಲಘಟ್ಟಗಳದಾವ: ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ ಮತ್ತು ಕಲಿಯುಗ. ಕೃತಯುಗದಲ್ಲಿ ಏನ್ ಮಾಡ್ತಿದ್ರಂದ್ರ ಅಹ್ ಗುರು ಶಿಷ್ಯಂಗ ಕಲ್ಸಾಕ ಬಡದ ಬುದ್ಧಿ ಹೇಳ್ತಿದ್ರು. ಅದೇ ಬಹಳ ಚಲೋ ಇತ್ತು ಅವಾಗ. ತ್ರೇತಾ ತ್ರೇತಾಯುಗದ ಒಳಗ ಏನಾಕಿತ್ತಂದ್ರ ಗುರುಗಳು ತಿಳಿಸಿ ಬೈದು ಹೇಳ್ತಿದ್ರು ಶಿಷ್ಯಂಗ, ಅವ್ರಿಗೆ ಅರ್ಥ ಮಾಡ್ಕೊಳಕ್. ಆಮೇಲೆ ಈಗ ದ್ವಾಪರದೊಳಗ ಏನಾಗಕತ್ತಂದ್ರ ಜಂಕಿಸಿ ಬುದ್ಧಿ ಹೇಳ್ತಿದ್ರು, ಅಂದ್ರ ತಿಳಿಸಿ ಪ್ರೀತಿಯಿಂದ ಫ್ರೆಂಚ್ ಟೈಪ್ ಆಗಿ ಬುದ್ಧಿ ಹೇಳ್ತ ಹೇಳಕತ್ರ. ಕಲಿಯುಗದೊಳಗ ಏನಾಯ್ತಂದ್ರೆ ಈಗ ಮನುಷ್ಯನ ಬುದ್ಧಿ ಎಷ್ಟು ಮಟ್ಟಕ್ಕೆ ಬೆಳೆದೈತಂದ್ರ ಈಗ A I, chat G P T ಎಲ್ಲಾದ್ರದ discoveries ಆಗತ್ತಾವ. ಅದರ್ಲಿಂತ ಗುರುಗ್ ಏನ್ ಗೊತ್ತಿಲ್ಲಲ್ಲ ಅದ ಶಿಷ್ಯಂದ್ರ ಮಾಡಿ ತೋರ್ಸಾತ್ತಾರ. ಈಗ ಏನಾಗೈತ್, ಅದಕ್ಕ ಗುರುಗಳ ಬೈದ ಬುದ್ಧಿ ಹೇಳುವಂತದ್ ಬಡಿದ ಬುದ್ಧಿ ಹೇಳುವಂತದ್ ಇರ್ಲಿಲ್ಲ. ಶಿಷ್ಯಂದ್ರ ತಮ್ ತಾವ ತಿಳ್ಕೊಂಡಿದ್ರು, ಗುರುಗಳಕಿನ್ನ ಜಾಸ್ತಿ ಬುದ್ಧಿ ಬಂದಿತ್ತು ಅವ್ರಿಗೆ ಅಂತಿಲ್ಲೇ ಅಲ್ಲಮ ಪ್ರಭುಗಳ ಹೇಳ್ತಾರೆ. ಅಲ್ಲಮ ಪ್ರಭುಗಳು ಈ ವಚನದಾಗ ಎಷ್ಟು ಚಂದ ಬರ್ದಾರ ನೋಡ್ರಿ. ಈಗ ಮಕ್ಕಳು ಎಷ್ಟು ಸೋಷಿಯಲ್ ಮೀಡಿಯಾ ಫೋನ್ಸ್ದಾಗ ಇನ್ವಾಲ್ವ್ಮೆಂಟ್ ಆಗ್ಯಾರಂದ್ರ ಗುರುಗಳ ಅವ್ರಿಗ ಅವ್ರ ಮುಂದ್ ಹೋಗಿ ಪ್ಲೀಸ್ ಬರ್ರಿ, ಓದ್ ಬರ್ರಿ, ಅದೆಲ್ಲಾ ಬಿಡ್ರಿ ಅಂತಂದ ಕರಿ ಪರಿಸ್ಥಿತಿ ಬಂದೈತಿ. ಅಲ್ಲಮ ಪ್ರಭುಗಳು ಅವಾಗನ ಹೇಳಿದ್ರಿ, ಈ ವಿಜ್ಞಾನ ಅನ್ನೋದು ಎಷ್ಟ್ ಎಕ್ಸ್ಪಾಂಡ್ ಆಕೈತಿ ಅಂತಂದ ಅವ್ರ ನೋಡಿ ಬೆರಗಾಗಿದ್ರಂತ ಈ ವಚನದೊಳಗ ಅಲ್ಲಮ ಪ್ರಭುಗಳ ಹೇಳ್ತಾರೆ. ಎಲ್ಲರಿಗೂ ಶರಣು ಶರಣಾರ್ಥಿ. ನಿರ್ವಚನದೊಳಗ ತಪ್ಪಾಗಿದ್ರೆ ನಂಗೆ ಕ್ಷಮಿಸ್ರಿ. ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣ.